ಸೊ ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಒಂದು ಸ್ಟೇಟ್ಮೆಂಟ್ ಹೇಳಿ ಈ ಸೆಷನ್ನ ಸ್ಟಾರ್ಟ್ ಮಾಡ್ಬೇಕಂತಿದ್ದೀನಿ. ಕಾಯಕವೇ ಕೈಲಾಸ ಅಂತ. ಅಂದರೆ ಏನಂತ ಎಲ್ರಿಗೂ ಗೊತ್ತಿರುತ್ತೆ, ಆದರೆ ಇದು ಒಂದು ಸ್ವಲ್ಪ ಮಕ್ಕಳಿಗೆ ಏನಂತ ಇರ್ಬೋದು ಅಂತ ಅವ್ರ ಅಕಾರ್ಡಿಂಗಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇನಂದರೆ, ನಾವು ಮಾಡೋ ಕೆಲಸ ಅಲ್ಲಿ ನಿಷ್ಠೆ ಇದ್ದರೆ, ಅದನ್ನು ನಾವು ಪರಿಪೂರ್ಣವಾಗಿ ಮಾಡಬೇಕು ಅಂತ ಮನಸ್ಸಲ್ಲಿದ್ದರೆ, ಯಾವತ್ತೇ ಆಗಲಿ ಯಾವುದೇ ಕೆಲಸನ ನಾವು ಒಂದು ದೇವರ ಸಮಾನವಾಗಿ ಟ್ರೀಟ್ ಮಾಡಿ ಆ ಕೆಲಸನ ಮುಗಿಸೇ ಮುಗಿಸ್ತೀವಿ. ಸೊ ಇದನ್ನೇ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಎಂಟ್ರೆನ್ಸ್ ಕಾರ್ನರ್ ಕ್ವಶನ್ಸ್ ಅಂತಂದರೆ ನಾನು ಲಾಸ್ಟ್ ಸೆಷನಲ್ಲಿ ಮೆನ್ಷನ್ ಮಾಡ್ದಂಗೆ ಆ ಕ್ವಶನ್ಸ್ ಎಲ್ಲ ಹಳೆ ಕ್ವಶನ್ ಪೇಪರ್ಸಲ್ಲಿರೋಂಥ ಕ್ವಶನ್ಸು. ಸೊ ನಮಗೆ ಒಂದು ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ ಕಷ್ಟ ಇರುತ್ತೆ, ಸ್ವಲ್ಪ ತಲೆನ ಸ್ವಲ್ಪ ಜಾಸ್ತಿನೇ ಓಡಿಸ್ಬೇಕಾಗತ್ತೆ. ಆದ್ರೂ ಒನ್ಸ್ ಏನಾದರೂ ಯಾವ ಥರ ಮೆಥಡ್ ಇರುತ್ತೆ ಅಂತ ಅರ್ಥ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಕ್ವಶನ್ಸ್ ಈಸಿ ಆಗುತ್ತೆ. ಸೊ ಸ್ಟಾರ್ಟ್ ಮಾಡೋಣ ಇವತ್ತಿನ ಸೆಷನ್ನ. ಮಕ್ಕಳೆಲ್ಲರೂ ಕಮೆಂಟ್ ಮಾಡ್ತಾ ಇರಿ, ನನಗೊಂಚೂರು ಅಪ್ಡೇಟ್ ಗೊತ್ತಾಗಲಿ ಹೆಂಗಿದೆ ಪ್ರೋಗ್ರೆಸ್ ಅಂತ. ಸರಿ, ಫಸ್ಟ್ ಕ್ವಶನ್ ನೋಡೋಣ. ಫಸ್ಟ್ ಕ್ವಶನಲ್ಲಿ ಆಪ್ಷನ್ 1 ಏನಿದೆ, ಒಂದು ಟ್ರಯಾಂಗಲ್ ಒಳಗಡೆ ಇದೆ ಮತ್ತು 3 ಸರ್ಕಲ್ಸ್ ಇದೆ. ಎಷ್ಟು ಸೈಡ್ಸ್ ಇರುತ್ತೆ ಟ್ರಯಾಂಗಲ್ಗೆ? 3 ಸೈಡ್ಸ್ ಇರುತ್ತೆ. ಸೊ 3 ಸರ್ಕಲ್ಸ್ ಆಚೆ ಇದೆ. ಅದೇ ಥರ ಆಪ್ಷನ್ 2 ಅಲ್ಲಿ ಅದು ರಾಂಬಸ್ ಇದೆ. ಸೊ ಅದಕ್ಕೆ ಎಷ್ಟು ಸೈಡ್ಸ್ ಇರುತ್ತೆ? 4 ಸೈಡ್ಸ್ ಇರುತ್ತೆ. ಸೊ ಹೊರಗಡೆ ಎಷ್ಟು ಸರ್ಕಲ್ಸ್ ಇರಬೇಕು? 4 ಇರಬೇಕು. ಬಟ್ ಆದರೆ ಅದು 3 ಸರ್ಕಲ್ಸ್ ಇದೆ. ಸೊ ನೆಕ್ಸ್ಟ್ ಆಪ್ಷನ್ ನೋಡೋಣ. ನೆಕ್ಸ್ಟ್ ಆಪ್ಷನಲ್ಲಿ ಏನಿದೆ? ಸ್ಕ್ವೇರ್ ಇದೆ. ಸ್ಕ್ವೇರಿಗೆ ಎಷ್ಟು ಸೈಜು? 4 ಸೈಡ್ಸ್. ಹೊರಗೆ ಸರ್ಕಲ್ಸ್ ಎಷ್ಟಿದೆ? 4 ಇದೆ. ಸೊ ಇದು ಪ್ಯಾಟರ್ನ್ ಫಾಲೋ ಆಗ್ತಿದೆಯಾ? ಹಾಂ, ಆಗ್ತಿದೆ. ನೆಕ್ಸ್ಟ್ ಆಪ್ಷನ್ ನೋಡೋಣ. ಫೋರ್ತ್ ಆಪ್ಷನ್ ಅಲ್ಲಿ ಪೆಂಟಾಗಾನ್ ಇದೆ. ಅದಕ್ಕೆ ಎಷ್ಟು ಸೈಡ್ಸ್? 5 ಸೈಡ್ಸ್, 5 ಭುಜಗಳಿವೆ. ಸೊ ಅದಕ್ಕೆ ಎಷ್ಟು ಸರ್ಕಲ್ಸ್ ಇರಬೇಕು? 5 ಸರ್ಕಲ್ಸ್ ಇರಬೇಕು. ಇದೆಯಾ? ಆಪ್ಷನ್ 4 ಅಲ್ಲಿ 5 ಸರ್ಕಲ್ಸ್ ಇದೆ. ಸೊ ಈ ಎಲ್ಲದನ್ನು ನೋಡಿದ್ಮೇಲೆ ಎಲ್ಲ ಆಪ್ಷನ್ಸ್ ನಮಗೆ ಯಾವ ಆಪ್ಷನ್ ರಾಂಗ್ ಅಂತ ಅನ್ಸುತ್ತೆ? ಇವಾಗ ಈ ಕೌಂಟಿಂಗ್ ಪ್ರಕಾರ ಹೋದ್ರೇನೆ ನಮಗೆ ಈ ಆಪ್ಷನ್ 2 ಏನಿದೆ ಅದು ಆಡ್ ಅಂತ ಹೊರಗೆ ತೆಗಿಯೋಣ. ನೋಡಿದ್ವಲ್ಲ, ಅದು 4 ಸೈಡ್ಸ್ ಇದೆ, ಬಟ್ ಸರ್ಕಲ್ಸ್ ಮಾತ್ರ 3 ಸರ್ಕಲ್ಸ್ ಇದೆ. ಸೊ ಅದಕ್ಕೋಸ್ಕರ ಅದನ್ನ ಹೊರಗೆ ತೆಗಿಯೋಣ. ಕ್ವಶನ್ 2 ಹೋಗೋಣ. ಆಪ್ಷನ್ 1 ಏನಿದೆ? RUN. ಅದು ಆಗಿರೋಂಥ ಆಲ್ಫಾಬೆಟ್ಸ್ ಯಾವ್ದಾದ್ರು, ಆ ವರ್ಡ್ ಒಂದು ವರ್ಡ್ RUN ಅಂತ ಆಗಿರೋ ಆಲ್ಫಾಬೆಟ್ಸ್ R, U ಮತ್ತು N. ಆದರೆ ಇದೇನಿದೆ ಆಪ್ಷನ್ 2 ಅಲ್ಲಿ UNR, ಅದೇ 3 ಆಲ್ಫಾಬೆಟ್ಸ್ ಇಂದ ಇನ್ನೊಂದು ವರ್ಡ್ ಮಾಡಿದ್ದಾರೆ. ಆದರೆ ಆಪ್ಷನ್ 3 ಅಲ್ಲಿ ನೋಡ್ಬೋದು NKU, R place ಅಲ್ಲಿ K use ಮಾಡಿದ್ದಾರೆ. ಅದು ಸೊ ಇದನ್ನ ನಾವು ಇವಾಗ ಸೈಡ್ ಗಿಡೋಣ. ನೆಕ್ಸ್ಟ್ ಆಪ್ಷನ್ ನೋಡಿ ಮತ್ತೆ ಅದೇ ಆಪ್ಷನ್ಗೆ ವಾಪಸ್ ಬರೋಣ. RNU. So fourth option ಅಲ್ಲಿ ಏನಿದೆ ಅದೇ ವರ್ಡ್ ಇಂದಾನೆ ಅಂದ್ರೆ ಆ ಆಲ್ಫಾಬೆಟ್ಸ್ ಇಂದಾನೆ ವರ್ಡ್ನ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಆಪ್ಷನ್ 3ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ನೆಕ್ಸ್ಟ್ ಕ್ವಶನ್, ಥರ್ಡ್ ಕ್ವಶನ್ ನೋಡೋಣ. ಇಂಟರ್ಸೆಕ್ಷನ್ ಅಂದ್ರೆ ಏನು? ಛೇದಿಸಿರುವ ಭಾಗ ಅಂತ. ಒಂದು ಅಂಶದ್ದು ಇನ್ನೊಂದು ಅಂಶ ಛೇದಿಸಿರುವ ಭಾಗ ಅಂತ ಕನ್ನಡ ಅಲ್ಲಿ. ಸೊ ಅದು ನೋಡೋ ಹಾಗಿದ್ರೆ ಇಂಟರ್ಸೆಕ್ಷನ್ನು ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 3 ಅಲ್ಲಿ ಎರಡು ಇಂಟರ್ಸೆಕ್ಷನ್ ಇದೆ. ಆದರೆ ಆಪ್ಷನ್ 4 ಅಲ್ಲಿ ನೋಡ್ಬೋದು 3 ಸರ್ಕಲ್ಲು 3 ಇಂಟರ್ಸೆಕ್ಷನ್ ಆಗ್ತದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ 3 ಆಪ್ಷನ್ 4ನ ನಾವು ಆಡ್ ಆಪ್ಷನ್ ಅಂತ ಹೊರಗಿಡೋಣ. So next question fourth one. ಇದ್ರಲ್ಲಿ ನೋಡಿದ್ರೆ ಆಪ್ಷನ್ 1ನಲ್ಲಿ ಇದೇನು ಡಿವಿಷನ್ ಆಗಿದೆ ನಾನು ತೋರಿಸ್ತೀನಿ ರೀ. ಇದೇನು ಡಿವಿಷನ್ ಆಗಿದೆ, ಇಲ್ಲಿ ಫಸ್ಟ್ ಖಾಲಿ ಇರುವಂಥ ಟ್ರಯಾಂಗಲ್ ಇದೆ, ಆಮೇಲೆ ಇನ್ನೊಂದು ಟ್ರಯಾಂಗಲ್ ಪ್ಲಸ್ ಇದೆ. ಸೊ ಇದನ್ನ ನಾವು ಗಡಿಯಾರದ ದಿಕ್ಕಲ್ಲಿ ತಿರುಗಿಸಿದಾಗ ಖಾಲಿ ಇರೋ ಜಾಗನೇ ಫಸ್ಟ್ ಬರಬೇಕು, ಆಮೇಲೆ ಈ ಪ್ಲಸ್ ಸಿಂಬಲ್ ಬರಬೇಕು. ಸೊ ಇಲ್ಲಿ ನೋಡಿ ಗಡಿಯಾರದ ದಿಕ್ಕಲ್ಲಿ ನೋಡೋ ಹಾಗಿದೆ ಆಪ್ಷನ್ 3 ಅಲ್ಲಿ ಖಾಲಿ ಇರೋ ಜಾಗ ಫಸ್ಟ್ ಇದೆ, ಆಮೇಲೆ ಪ್ಲಸ್ ಸಿಂಬಲ್ ಇರೋಂಥ ಟ್ರಯಾಂಗಲ್ ಭಾಗ ಇನ್ನೊಂದು ಕಡೆ. ಸೊ ಇದನ್ನು ಮತ್ತೆ ಅದೇ ಗಡಿಯಾರದ ದಿಕ್ಕಲ್ಲೇ ನೋಡೋ ಹಾಗಿದ್ರೆ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಸ್ಪೇಸ್ ಇರೋಂಥದ್ದು ಇಲ್ಲಿದೆ, ಮತ್ತೆ ಪ್ಲಸ್ ಸಿಂಬಲ್ ಇರೋಂಥದ್ದು ನೆಕ್ಸ್ಟ್ ಪಾರ್ಟಲ್ಲಿದೆ. ಸೊ ಈ 3 ಏನಿದೆ ಅಂದರೆ ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4 ಏನಿದೆ ಅದು ಗಡಿಯಾರದ ದಿಕ್ಕಲ್ಲಿ ತಿರುಗಿಸಿದಾಗ ಕರೆಕ್ಟ್ ಪ್ಯಾಟ್ರನ್ನ ಫಾಲೋ ಆಗ್ತದೆ. ಅದೇ ಆಪ್ಷನ್ 2 ಏನಿದೆ, ಫಸ್ಟ್ ಇಲ್ಲಿ ಏನು ಪ್ಲಸ್ ಸಿಂಬಲ್ ಇದೆ ಅಲ್ಲಿ ಖಾಲಿ ಸ್ಪೇಸ್ ಇರಬೇಕಿತ್ತು, ಖಾಲಿ ಜಾಗ ಟ್ರಯಾಂಗಲ್ ಇರಬೇಕಿತ್ತು, ಇಲ್ಲಿ ಏನಿದೆ ಪ್ಲಸ್ ಸಿಂಬಲ್ ಇರಬೇಕಿತ್ತು. ಸೊ ಇದೊಂದು ಪ್ಯಾಟ್ರನ್ನ ಫಾಲೋ ಆಗ್ತಿಲ್ಲ. ಸೊ ಅದಕ್ಕೋಸ್ಕರ ಆಪ್ಷನ್ 2ನ ನಾವು ಆಡ್ ಆಪ್ಷನ್ ಅಂತ ಮಾರ್ಕ್ ಮಾಡೋಣ. ಕ್ವಶನ್ ನಂಬರ್ 8 ಇಲ್ಲಿ ನೋಡೋ ಹಾಗಿದ್ರೆ ಕ್ವಶನ್ 8ಅಲ್ಲಿ ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4 ಏನಿದೆ ಆ ಎರಡು ಲೈನ್ಸ್ ಡಿವೈಡ್ ಮಾಡಿರೋಂಥ ಎರಡು ಲೈನ್ಸು ಸೆಂಟರಿಂದ ತುಂಬ ದೂರಕ್ಕಿದೆ. ಆದರೆ ಆಪ್ಷನ್ 2 ಅಲ್ಲಿ ಏನಿದೆ ಆ ಡಿವೈಡ್ ಆಗಿರೋಂಥ ಲೈನ್ಸು ಸೆಂಟರ್ಗೆ ತುಂಬ ಕ್ಲೋಸ್ ಆಗಿದೆ. ಸೊ ಅದಕ್ಕೋಸ್ಕರ ಇವೆಲ್ಲ ಆಪ್ಷನ್ಸ್ಗೆ ಕಂಪೇರ್ ಮಾಡಿದ್ರೆ ಆಪ್ಷನ್ 2 ಡಿಫರ್ ಆಗುತ್ತೆ. ಸೊ ಅದಕ್ಕೆ ಅದನ್ನು ಆಡ್ ಆಪ್ಷನ್ ಅಂತ ಹೊರಗಿಡೋಣ. ಸೊ ನೈನ್ತ್ ಕ್ವಶನ್ ಇಲ್ಲಿ ನೋಡೋ ಹಾಗಿದ್ರೆ ನೈನ್ತ್ ಕ್ವಶನಲ್ಲಿ ಆಪ್ಷನ್ 1ನಲ್ಲಿ ಟ್ರಯಾಂಗಲ್ ಇದೆ, ಅಂದರೆ 3 ಸೈಡ್ಸು, ಅದಕ್ಕೆ 2 ಆರೋ ಮಾರ್ಕ್ಸ್ ಇದೆ. ಇಲ್ಲಿ ನೋಡೋ ಹಾಗಿದ್ರೆ ಇದು ರೆಕ್ಟ್ಯಾಂಗಲ್ ಇದೆ, ರೆಕ್ಟ್ಯಾಂಗಲ್ಗೆ 4 ಆರೋ ಮಾರ್ಕ್ಸ್, 4 ಸೈಡ್ಸ್ ಇದೆ, 4 ಆರೋ ಮಾರ್ಕ್ಸ್ ಇದೆ. ನೆಕ್ಸ್ಟ್ ಇದು ಆಪ್ಷನ್ ಏನಿದೆ ಸ್ಕ್ವೇರ್ ಥರ ಇದೆ ಇಮೇಜ್. ಸೊ ಸ್ಕ್ವೇರ್ಗೆ 4 ಸೈಡ್ಸ್, ಲೈನ್ಸ್ ಬಂದು ಇದೇನಿದೆ ಆರೋ ಮಾರ್ಕ್ಸ್ ಅವು 3 ಇದೆ. ಇಲ್ಲಿ ಪೆಂಟಾಗಾನ್ ಇದೆ ಅಲ್ಲ, ಪೆಂಟಾಗಾನಿಗೆ 5 ಸೈಡ್ಸ್ ಇದೆ, ಆರೋ ಮಾರ್ಕ್ಸ್ ಬಂದು ಇಲ್ಲಿ ಎಷ್ಟು ಆರೋ ಮಾರ್ಕ್ಸ್ ಇದೆ, 4 ಆರೋ ಮಾರ್ಕ್ಸ್ ಇದೆ. ಸೊ ಇವಾಗ ಇವೆಲ್ಲದರಲ್ಲೂ ಒಂದು ಪ್ಯಾಟರ್ನ್ ಫಾಲೋ ಆಗ್ತಿದೆ. ಎಷ್ಟು ಸೈಡ್ಸ್ ಇದೆ ಅಲ್ಲಿ ಕೊಟ್ಟಿರೋಂಥ ಒಂದು ಫಿಗರಿಗೆ, ಒಂದು ಚಿತ್ರಕ್ಕೆ, ಅದಕ್ಕಿಂತ ಒಂದೇ ಒಂದು ಕಡಿಮೆ ಆರೋ ಮಾರ್ಕ್ ಇದೆ. ಸೊ ಎಲ್ಲದರಲ್ಲೂ ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4 ಅದ ಪ್ಯಾಟ್ರನ್ನ ಫಾಲೋ ಮಾಡ್ತಿದೆ. ಅದು ಆಪ್ಷನ್ 2 ಏನಿದೆ ಇದು ಪ್ಯಾಟ್ರನ್ನ ಫಾಲೋ ಮಾಡ್ತಿಲ್ಲ. ಸೊ ಇದು ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. So question number 10. Question number 10 ಅಲ್ಲಿ ನೋಡೋ ಹಾಗಿದ್ರೆ ಇಲ್ಲೇನು ಎರಡಿದೆ, ಈ ಡಾಟ್ಸು ಪಕ್ಕ ಪಕ್ಕ ಇದೆ, ಅಂದರೆ ಅಡ್ಜಸೆಂಟ್ ಅಂತೀವಿ ಇಂಗ್ಲೀಷಲ್ಲಿ. ಸೊ ಪಕ್ಕ ಪಕ್ಕ ಇದೆ. ಅದೇ ಥರ ನೋಡೋ ಹಾಗಿದ್ರೆ ಆಪ್ಷನ್ 2 ಅಲ್ಲೂ ಪಕ್ಕ ಇದೆ. ಆದರೆ ಆಪ್ಷನ್ 3 ಅಲ್ಲಿ ಅದು ಎರಡು ಒಂದಕ್ಕೊಂದು ಆಪೋಸಿಟಲ್ಲಿದೆ, ಅಂದರೆ ವಿರುದ್ಧ ದಿಕ್ಕಲ್ಲಿ ಇದೆ. ಆಪ್ಷನ್ 4 ಅಲ್ಲೂ ಅಷ್ಟೇ ಎರಡೂ ಡಾಟ್ಸನ್ನು ಪಕ್ಕ ಪಕ್ಕ ಇದೆ, ಅಡ್ಜಸೆಂಟಲ್ಲಿ ಅಡ್ಜಸೆಂಟ್ ಪ್ಯಾಟರ್ನಲ್ಲಿ ಅರೇಂಜ್ ಆಗಿದೆ. ಸೊ ಅದಕ್ಕೋಸ್ಕರ ಆಪ್ಷನ್ 3ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ಸೊ ನೆಕ್ಸ್ಟ್ ಕ್ವಶನ್ ಬಂದು 11th one. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಇದೇನು ಡಿವಿಷನ್ ಆಗಿದೆ, ಈ ಸರ್ಕಲ್ನ ಡಿವೈಡ್ ಮಾಡಿರೋದು ಹಾರಿಜೆಂಟಲ್ ಆಗಿ, ಇಲ್ಲಿ ಟ್ರಯಾಂಗಲ್ನ ಡಿವೈಡ್ ಮಾಡಿರೋದು ಹಾರಿಜೆಂಟಲ್ ಆಗಿ, ಈ ಟ್ರಯಾಂಗಲ್ನ ಡಿವೈಡ್ ಮಾಡಿರೋದು ಹಾರಿಜೆಂಟಲ್ ಆಗಿ. ಅಂದರೆ ಇದು ಏನಂತಾರೆ, ಉದ್ದುದ್ದ ಡಿವೈಡ್ ಮಾಡೋದು, ಭಾಗಿಸೋದು, ಇಲ್ಲ ಅಡ್ಡಡ್ಡ ಭಾಗಿಸೋದು. ಇದು ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4 ಅದು ಅಡ್ಡ ಭಾಗ ಮಾಡಿದ್ದಾರೆ, ಅಂದರೆ ಹಾರಿಜೆಂಟಲ್ ಡಿವಿಷನ್ ಆಗಿದೆ. ಆದರೆ ಆಪ್ಷನ್ 2 ಅಲ್ಲಿ ಏನಿದೆ, ಇದು 1 ಮಾತ್ರ ವರ್ಟಿಕಲ್ ಡಿವಿಷನ್ ಆಗಿದೆ, ಅದು ಉದ್ದ ಡಿವಿಷನ್ ಆಗಿದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ಸೊ ಅದು ಆಪ್ಷನ್ 2. ನೆಕ್ಸ್ಟ್ ಸೆಟ್ ಆಫ್ ಕ್ವಶನ್ಸ್ಗೆ ಹೋಗೋಣವಾ? ಸೊ ಕ್ವಶನ್ ನಂಬರ್ 5. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4 ಒಂದು ಭಾಗ ಮಾತ್ರ ಶೇಡ್ ಆಗಿದೆ, ಒಂದು ಭಾಗ ಮಾತ್ರ ಶೇಡ್ ಆಗಿದೆ, ಆ ಭಾಗಕ್ಕೆ ಚೆನ್ನಾಗಿ ಶೇಡ್ ಆಗಿದೆ. ಆದರೆ ಆಪ್ಷನ್ 2 ಅಲ್ಲಿ ಏನಿದೆ, 2 ಪಾರ್ಟ್ಸ್ನ ಶೇಡ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ಸೊ ಕ್ವಶನ್ ನಂಬರ್ 6, ಇಂಟರ್ಸೆಕ್ಷನ್ ಛೇದಿಸಿರುವ ಭಾಗ ಅಂತ ಎರಡು, ಒಂದು ನಿಮಿಷ. ಸೊ ಇಲ್ಲಿ ಇಂಟರ್ಸೆಕ್ಷನ್ ಅಂದರೆ ಛೇದಿಸಿರುವ ಭಾಗ, ಒಂದು ಫಿಗರ್ನ ಇನ್ನೊಂದು ಫಿಗರು ಓವರ್ಲ್ಯಾಪ್ ಮಾಡ್ತಾ ಇದೆ, ಒಂದರ ಮೇಲೆ ಒಂದು ಫಿಗರ್ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ಒಂದು ರೀಜನ್ ಕ್ರಿಯೇಟ್ ಆಗ್ತದೆ, ಓವರ್ಲ್ಯಾಪ್ ರೀಜನ್. ಆಪ್ಷನ್ 3 ಅಲ್ಲೂ ಅಷ್ಟೇ, ಒಂದು ಫಿಗರ್ ಮೇಲೆ ಇನ್ನೊಂದು ಫಿಗರ್ ಓವರ್ಲ್ಯಾಪ್ ಆದಾಗ ಇಂಟರ್ಸೆಕ್ಷನ್ ರೀಜನ್ ಕ್ರಿಯೇಟ್ ಆಗ್ತದೆ. ಹಂಗೆ ಆಪ್ಷನ್ 4 ಅಲ್ಲೂ ಅಷ್ಟೇ, ಎರಡು ಫಿಗರ್ನ ಓವರ್ಲ್ಯಾಪ್ ಮಾಡಿದಾಗ ಇಂಟರ್ಸೆಕ್ಷನ್ ರೀಜನ್ ಕ್ರಿಯೇಟ್ ಆಗ್ತಿದೆ. ಆದರೆ ಆಪ್ಷನ್ 1 ಏನಿದೆ, ಯಾವುದೇ ಥರದಂತಹ ಇಂಟರ್ಸೆಕ್ಷನ್ ರೀಜನ್ ಅಂದರೆ ಛೇದಿಸಿರುವ ಭಾಗ ಇಲ್ಲ ಇಲ್ಲಿ. ಸೊ ಅದಕ್ಕೋಸ್ಕರ ಈ ಕ್ವಶನಲ್ಲಿ ಆಪ್ಷನ್ 1ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡ್ತಿದ್ದೀವಿ. ನೆಕ್ಸ್ಟ್ ಕ್ವಶನ್ ಬಂದು 7th one. ಇದರಲ್ಲಿ ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 3 ಏನಿದೆ, ಈ ಆರೋ ಮಾರ್ಕ್ಸ್ ಪ್ರತಿಯೊಂದು ಒಳಗಿನ ಭಾಗಕ್ಕೆ ಸನ್ನೆ ಮಾಡ್ತಿದೆ. ಆದರೆ ಆಪ್ಷನ್ 4 ಈ ಡೈರೆಕ್ಷನ್ ಏನಿದೆ ಆಪೋಸಿಟ್, ಅಂದರೆ ಹೊರಗೆ ಫೇಸ್ ಮಾಡ್ತಿದೆ. ಆದರೆ ಇನ್ನೆಲ್ಲ ಈ ಆಪ್ಷನ್ಸ್ ಬೇರೆ ಆಪ್ಷನ್ಸಲ್ಲೆಲ್ಲ ಆರೋ ಮಾರ್ಕ್ ಒಳಗಿನ ಕಡೆ ಅದು ಫೇಸ್ ಮಾಡಿದೆ. ಸೊ ಅದಕ್ಕೋಸ್ಕರ ಆಪ್ಷನ್ 4ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ನೆಕ್ಸ್ಟ್ ಕ್ವಶನ್ ಬಂದು 12th one. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಇಲ್ಲಿ ಒಂದು ಆರೋ ಮಾರ್ಕ್ ಇದೆ, ಇಲ್ಲಿ ಒಂದು ಆರೋ ಮಾರ್ಕ್ ಇದೆ, 2 ಸೈಡೆಡ್, ಇಲ್ಲಿ ಒಂದು ಲೈನ್ ಸೆಗ್ಮೆಂಟ್ ಇದೆ. ಸೊ ಇದೇನಿದೆ, ಇವೆಲ್ಲ ಮಾಡಿರೋದು ಸ್ಟ್ರೈಟ್ ಲೈನ್ಸಿಂದ, ರೇಖೆಗಳಿಂದ ಮಾಡಿರೋದು ಫಸ್ಟ್ 3 ಆಪ್ಷನ್. ಇದು ಕರ್ವಿಂದ ಮಾಡಿರೋದು. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ.
Next question 13th one. ಈ ಕ್ವಶನ್ ನೋಡೋ ಹಾಗಿದ್ರೆ ಕ್ವಶನ್ ನಂಬರ್ 13 ಇದಲ್ಲಿ ನೋಡೋ ಹಾಗಿದ್ರೆ ಇದೇನು ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 3 ಈ ಕೆಳಗಿನ ಭಾಗ ಕರ್ವ್ ಇದೆ, ಇದು ಕರ್ವ್ ಇದೆ, ಇದು ಕೂಡ ಕರ್ವ್ ಇದೆ. ಆದರೆ ಇಲ್ಲೇನು ಆಪ್ಷನ್ 2 ಅಲ್ಲಿ ಅದು ವಿ ಶೇಪ್ ಇದೆ, ಅಂದರೆ ಸ್ಟ್ರೇಟ್ ಲೈನ್ಸ್ ಇಂದ ಮಾಡಿರೋದು. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ಸೊ 14th question, ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಈ ಪ್ರತಿಯೊಂದು ಲೈನ್ಸ್ ಏನಿದೆ ಒಂದು ದಿಕ್ಕಲ್ಲಿದೆ, ಇನ್ನೊಂದು ಆಪೋಸಿಟ್ ದಿಕ್ಕಲ್ಲಿ, ಅಂದರೆ ಆಲ್ಟರ್ನೇಟಿವ್ ಏನು ಆರೋ ಮಾರ್ಕ್ಸ್ ಇದೆ ಅದು ಸೇಮ್ ಡೈರೆಕ್ಷನ್, ಮಿಕ್ಕಿದೆಲ್ಲ ಬೇರೆ ಆಪೋಸಿಟ್ ಡೈರೆಕ್ಷನ್ ಅಲ್ಲಿದೆ. ಈ ಆಪ್ಷನ್ 3ಯಲ್ಲೂ ಹಂಗೆ ಇದೆ, ಒಂದು ಕಡೆ ದಿಕ್ಕು ಮಾಡಿದ್ರೆ ಇನ್ನೊಂದು ಆರೋ ಮಾರ್ಕ್ ಇನ್ನೊಂದು ಕಡೆ ದಿಕ್ಕು ಮಾಡ್ತಿದೆ. ಸೊ ವಿರುದ್ಧ ದಿಕ್ಕಲ್ಲಿ ಅದು ಸನ್ನೆ ಮಾಡ್ತಿದೆ. ಆಪ್ಷನ್ 4 ಕೂಡ ಅದೇ ಥರ ಇದೆ. ಅದು ಆಪ್ಷನ್ 2 ನೋಡೋ ಹಾಗಿದ್ರೆ ಒಂದು ಆಪೋಸಿಟ್ ಒಂದು ದಿಕ್ಕಲ್ಲಿದೆ, ಇನ್ನೊಂದು ಆಪೋಸಿಟ್ ಅಲ್ಲಿದೆ. ನೆಕ್ಸ್ಟ್ ಮಂತ್ ಏನಿದೆ ಅದು ಹಿಂದಿನ ದಿಕ್ಕಲ್ಲೇ ಹೋಗ್ಬೇಕಾದ್ರೆ ಅದು ಅದನ್ನು ಫಾಲೋ ಮಾಡ್ತಿಲ್ಲ. ಸೊ ಇದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ನೆಕ್ಸ್ಟ್ ಸೆಟ್ ಆಫ್ ಕ್ವಶನ್ಸ್ಗೆ ಹೋಗೋಣ. 15th question ನೋಡೋಣ. ಈ ಕ್ವಶನಲ್ಲಿ ಏನಿದೆ ಅಂದರೆ ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4 ಏನಿದೆ ಎಲ್ಲವೂ ಸೇಮ್ ಒಂದೇ ಫಿಗರೇ ಇದೆ. ಅದು ಆಪ್ಷನ್ 2 ಏನಿದೆ ಅದು ಬೇರೆ ಫಿಗರ್ ಇದೆ. ನೋಡ್ತಾನೆ ಗೊತ್ತಾಗುತ್ತೆ ಎಲ್ಲ ಮೂರು ಆಪ್ಷನ್ಸು ಒಂದೇ ಫಿಗರ್, ಈ ಆಪ್ಷನ್ 2 ಮಾತ್ರ ಬೇರೆ ಇದೆ. ಅದಕ್ಕೆ ಇದನ್ನು ನಾವು ಹೊರಗೆ ಹಾಕೋಣ, ಅಂದರೆ ಈ ಗುಂಪಿಗೆ ಸೇರದ್ದು ಅಂತ ಹೊರಗಿಡೋಣ. ಸೊ 16th question, ಈ ಕ್ವಶನ್ ನೋಡೋ ಹಾಗಿದ್ರೆ ಆಪ್ಷನ್ 3, ಆಪ್ಷನ್ 2 ಮತ್ತು ಆಪ್ಷನ್ 1 ಒಂದೇ ಇಮೇಜೆ, ಎಲ್ಲವೂ ಸೇಮ್, ಆದರೆ ಬೇರೆ ಬೇರೆ ದಿಕ್ಕಲ್ಲಿ ಇದನ್ನು ತಿರುಗಿಸಿದಾಗ ಈ ಥರ ಇಮೇಜಸ್ ಬರುತ್ತೆ. ಆಪ್ಷನ್ 4 ಏನಿದೆ ಅದು ಸ್ವಲ್ಪ ಡಿಫ್ರೆಂಟ್ ಇದೆ ಇಲ್ಲಿ ನೋಡೋ ಹಾಗಿದ್ರೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ಸೊ 17th question, 17th ಕ್ವಶನಲ್ಲಿ ಈ ಆರೋ ಮಾರ್ಕ್ಸ್ನ ಅಂದರೆ ಈ ಎಕ್ಸ್ಟೆಂಡೆಡ್ ಪಾರ್ಟ್ನ ನಾವು ಗಮನಿಸ್ಬೇಕು, ಅಂದರೆ ಹೊರಗೆ ಜಾಸ್ತಿ ಇರುವಂಥ ಜಾಗನ ಈ ಪಾರ್ಟ್ನ ನಾವು ಗಮನಿಸ್ಬೇಕು. ಸೊ ಇದು ಈ ಕಡೆ ಇದೆ, ಸೊ ಇದು ಕೂಡ ಹೊರಗೆ ಹೋಗ್ತಿದೆ, ಇದು ಹೊರಗೆ ಹೋಗ್ತಿದೆ. ಒಳಗಿನ ಭಾಗ ಚಿಕ್ಕದಾಗಿದೆ, ಇಲ್ಲಿ ನೋಡೋ ಹಾಗಿದ್ರೆ ಒಳಗಿಂದು ಚಿಕ್ಕದಾಗಿದೆ ಎಲ್ಲ ಈ ಮೂರು ಫಿಗರ್ಸ್ಗೆ, ಹೊರಗಿಂದು ಸ್ವಲ್ಪ ದೊಡ್ಡದಾಗಿ ಲೈನ್ ಇದೆ. ಅದೇ ಈ ಫೋರ್ತ್ ಫಿಗರಲ್ಲಿ ನೋಡೋ ಹಾಗಿದ್ರೆ ಒಳಗಿನ ಭಾಗ ಏನಿದೆ ತುಂಬ ದೊಡ್ಡದಾಗಿದೆ, ಹೊರಗಿಂದು ಸಣ್ಣಗಿದೆ. ಸೊ ಅದಕ್ಕೋಸ್ಕರ ಈ ಫಿಗರ್ನ ನಾವು ಆಡ್ ಫಿಗರ್ ಅಂತ ಹೊರಗಿಡೋಣ. ನೆಕ್ಸ್ಟ್ ಕ್ವಶನ್ ಬಂದು 18th one. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಇವೆಲ್ಲ ಫಿಗರ್ಸು ಒಂದೇ, ಇದೇನು ಆಪ್ಷನ್ 1, ಆಪ್ಷನ್ 2, ಆಪ್ಷನ್ 3 ಏನಿದೆ ಎಲ್ಲವೂ ಒಂದೇ ಫಿಗರ್, ಬೇರೆ ಬೇರೆ ದಿಕ್ಕಲ್ಲಿ ತಿರುಗಿಸಿರೋದು. ಅದು ಆಪ್ಷನ್ 4 ಏನಿದೆ ಅದು ವ್ಯತ್ಯಾಸ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ಸೊ ನೆಕ್ಸ್ಟ್ ಕ್ವಶನ್ 23. ಈ ಕ್ವಶನ್ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4 ಏನಿದೆ ಎಲ್ಲವೂ ಸ್ಕ್ವೇರ್ಸ್ ಸ್ವಲ್ಪ ಟಿಲ್ಟ್ ಆಗಿರೋದು, ಇಲ್ಲಾಂದರೆ ಸ್ವಲ್ಪ ಆ ಕಡೆ ಈ ಕಡೆ ಡೈರೆಕ್ಷನ್ ಮಾಡಿರೋದು ಅಷ್ಟೇ. ಆದರೆ ಇದರೊಳಗೆ ಏನು ಎಲಿಮೆಂಟ್ಸ್ ಇಲ್ಲ ಯಾವುದ್ರಲ್ಲೂ. ಸೊ ಅದಕ್ಕೋಸ್ಕರ ಈ ಆಪ್ಷನ್ 2 ಬಿಟ್ಟು ಇನ್ನೆಲ್ಲವೂ ಒಂದೇ ಥರನೇ ಇದೆ. ಸೊ ಅದಕ್ಕೋಸ್ಕರ ಇದನ್ನು ನಾವು ಹೊರಗಿಡೋಣ. 24th question. ಈ ಕ್ವಶನ್ ನೋಡೋ ಹಾಗಿದ್ರೆ ಪ್ರತಿಯೊಂದು ಅಂದರೆ ಇಲ್ಲಿರೋ ಫಿಗರ್ಸು ಆಪ್ಷನ್ 2, ಆಪ್ಷನ್ 3, ಆಪ್ಷನ್ 4 ಏನಿದೆ ಅವೆಲ್ಲವೂ 8 ಸಮಭಾಗಗಳಾಗಿವೆ, ಅಂದರೆ 8 ಈಕ್ವಲ್ ಪಾರ್ಟ್ಸ್ ಆಗಿದೆ. ಅದು ಆಪ್ಷನ್ 1ನಲ್ಲಿ ಏನಿದೆ ಇದು 6 ಈಕ್ವಲ್ ಪಾರ್ಟ್ಸ್, ಈಕ್ವಲ್ ಕೂಡ ಇಲ್ಲ ಬಟ್ 6 ಪಾರ್ಟ್ಸ್ ಆಗಿದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಹೊರಗಿಡೋಣ. ಕಂಪೇರ್ ಮಾಡಬೇಕು ಪ್ರತಿ ಕ್ವಶನಲ್ಲೂ ಎಲ್ಲ ಆಪ್ಷನ್ಸ್ಗೂ ನಾವು ಹೊರಗಿಡೋಂಥ ಆಪ್ಷನ್ಗೂ ಏನೋ ಒಂಚೂರು ವ್ಯತ್ಯಾಸ ಇರುತ್ತೆ. ಅದು ಕಂಪ್ಯಾರಿಸನ್ ಹೆಂಗೆ ಮಾಡೋದಂತ ಗೊತ್ತಾದರೆ ಸಾಕು ಅದನ್ನು. ಸೊ ಈ ಕ್ವಶನಲ್ಲಿ ಆಪ್ಷನ್ 1ನ ನಾವು ಗುಂಪಿಗೆ ಸೇರದ್ದು ಅಂತ ಹೊರಗಿಡೋಣ. 25th question. ಇಲ್ಲಿ ಏನು ಲೈನ್ಸ್ ಇದ್ದಾವೆ ಇದನ್ನು ನಾವು ಒಳಗಿನ ಭಾಗದಲ್ಲಿರೋಂಥ ಲೈನ್ಸ್ನ ಕೌಂಟ್ ಮಾಡೋಣ. ಫಸ್ಟ್ ಆಪ್ಷನಲ್ಲಿ 4 ಲೈನ್ಸ್ ಇದೆ, ಅಂದರೆ 4 ಲೈನು. ಸೆಕೆಂಡ್ ಆಪ್ಷನಲ್ಲಿ 3 ಲೈನ್, 3 ಲೈನ್ಸ್ ಇದೆ. ಮತ್ತು ಥರ್ಡ್ ಆಪ್ಷನಲ್ಲಿ 5 ಲೈನ್ಸ್ ಇದೆ. ಫೋರ್ತ್ ಆಪ್ಷನಲ್ಲಿ 7 ಲೈನ್ಸ್ ಇದೆ. ಸೊ ಇದರಿಂದ ನಾವೊಂದು ಕನ್ಕ್ಲೂಷನಿಗೆ ಬರ್ಬೋದು. ಆಡ್ ನಂಬರ್ ಮತ್ತು ಈವನ್ ನಂಬರ್ ಕಾನ್ಸೆಪ್ಟ್ ಇಲ್ಲೂ ಬರುತ್ತೆ. ಇಲ್ಲಿ 3 ಲೈನ್ಸ್, ಇಲ್ಲಿ 5 ಲೈನ್ಸ್, ಇಲ್ಲಿ 7 ಲೈನ್ಸ್. ಈ ಮೂರು ಆಪ್ಷನ್, ಆಪ್ಷನ್ 2, ಆಪ್ಷನ್ 3 ಮತ್ತು ಆಪ್ಷನ್ 4 odd number of lines ಇದೆ. ಆದರೆ ಆಪ್ಷನ್ 1ನಲ್ಲಿ 4 ಲೈನ್ಸ್ ಇದೆ, ಅಂದರೆ even number of lines. So ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಮಾರ್ಕ್ ಮಾಡೋಣ. ಸೊ ನೆಕ್ಸ್ಟ್ ಕ್ವಶನ್ ಬಂದು 26. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 2, ಆಪ್ಷನ್ 3 ಎಲ್ಲದರಲ್ಲೂ ಒಂದೇ ಒಂದು ಮ್ಯಾಥಮೆಟಿಕಲ್ ಸಿಂಬಲ್ ಇದೆ. ಅಂದರೆ ಚಿಹ್ನೆಗಳು, ಗಣಿತದಲ್ಲಿ ಯೂಸ್ ಮಾಡ್ತೀವಲ್ಲ ನಾವು ಬಳಸೋಂಥ ಚಿಹ್ನೆಗಳನ್ನ ಇಲ್ಲಿ ಒಂದೊಂದೇ ಚಿಹ್ನೆ ಇದೆ. ಆದರೆ ಆಪ್ಷನ್ 4 ಏನಿದೆ 2 ಚಿಹ್ನೆ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಮಾರ್ಕ್ ಮಾಡೋಣ. ಸೊ ನೆಕ್ಸ್ಟ್ ಸೆಟ್ ಆಫ್ ಕ್ವಶನ್ಸಿಗೆ ಹೋಗೋಣವಾ. Question number 19. ಈ ಕ್ವಶನ್ ನೋಡೋ ಹಾಗಿದ್ರೆ ಎಲ್ಲ ಕ್ವಶನಲ್ಲಿ, ಎಲ್ಲ ಆಪ್ಷನಲ್ಲೂ ಒಳಗಿನ ಭಾಗದಲ್ಲಿ ಒಂದು ಡಾಟ್ ಇದೆ ಮತ್ತು ಒಂದು ಸಿಂಬಲ್ ಇದೆ. ಇಲ್ಲೂ ಅಷ್ಟೇ ಒಂದು ಡಾಟ್, ಒಂದು ಕ್ರಾಸ್ ಸಿಂಬಲ್. ಇಲ್ಲೂ ಒಂದು ಡಾಟ್ ಇದೆ, ಒಂದು ಕ್ರಾಸ್ ಸಿಂಬಲ್ ಇದೆ. ಆದರೆ ಈ ಆಪ್ಷನ್ 3 ಏನಿದೆ ಇದರಲ್ಲಿ ಒಂದೇ ಒಂದು ಡಾಟ್ ಇದೆ, ಬಿಟ್ಟರೆ ಕ್ರಾಸ್ ಸಿಂಬಲ್ ಇಲ್ವೇ ಇಲ್ಲ. ಸೊ ಕನ್ಫ್ಯೂಸ್ ಆಗಲಿ ಅಂತ ಇಲ್ಲಿ ಒಳಗಿನ ಭಾಗದಲ್ಲಿ ಇಡ್ತೀರಾ, ಹೊರಗಿನ ಭಾಗದಲ್ಲಿ ಆ ಡಾಟ್ ಇಟ್ಟಿದ್ದಾರೆ. ಆದ್ರೂ ನಾವು ಗಮನಿಸ್ಬೇಕಿರೋದೇನಂದರೆ ಈ ಕ್ರಾಸ್ ಸಿಂಬಲ್ ಇದು ಈ ಆಪ್ಷನಲ್ಲಿ ಇಲ್ವೇ ಇಲ್ಲ ಆಪ್ಷನ್ 3ಯಲ್ಲಿ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಅಂತ ಹೊರಗಿಡೋಣ. 20th question. ಈ ಕ್ವಶನ್ ಸ್ವಲ್ಪ ಟ್ರಿಕ್ಕಿ ಇದೆ, ಎಲ್ಲರೂ ತಲೆ ಓಡಿಸ್ಬೇಕಾಗತ್ತೆ, ಓಕೆನಾ? ನೋಡಿ ಇಲ್ಲಿ ಸ್ವಲ್ಪ ಈ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಅಂತ ಏನಿದೆ, ಗಡಿಯಾರದ ವಿರುದ್ಧ ದಿಕ್ಕಂತ, ಸೊ ಆ ದಿಕ್ಕಲ್ಲಿ ನೋಡೋಣ. ಇಲ್ಲಿ ಆರೋ ಮಾರ್ಕ್ ಇದೆ, ಒಂದು ಬಾಕ್ಸ್ ಅಂದರೆ ಒಂದು ಲೈನ್ ಬಿಟ್ಟು ಇನ್ನೊಂದು ಲೈನಲ್ಲಿ ಲೈನ್ ಇದೆ, ಎಕ್ಸ್ಟ್ರಾ ಲೈನ್. ಸೊ ಅದೇ ಥರ ಇದೇ ವಿರುದ್ಧ ದಿಕ್ಕಲ್ಲಿ ಬರೋಣ, ಗಡಿಯಾರದ ವಿರುದ್ಧ ದಿಕ್ಕಲ್ಲಿ ಬಂದಾಗ ಇದೇನು ಆಪ್ಷನ್ 2 ಅಲ್ಲಿ ಇದು ಆರೋ ಮಾರ್ಕ್ ಆ ಕಡೆ ಇದೆ, ಒಂದು ಲೈನ್ ಗ್ಯಾಪ್, ಇಲ್ಲಿ ಒಂದು ಲೈನ್ ಇದೆ. ಸೊ ಇದು ಕರೆಕ್ಟ್ ಆಗಿದೆ.
ನೆಕ್ಸ್ಟ್ ಆಪ್ಷನ್ ಇದು ನೋಡೋಣ, ಆಪ್ಷನ್ 4. ಇದನ್ನೇ ಮತ್ತೆ ಆ ಕಡೆ ತಿರುಗಿಸಿದಾಗ ಇದು ಒಂದು ಲೈನ್ ಆದಮೇಲೆ ಲೈನ್ ಬಿಟ್ಟು ಇಲ್ಲಿ ಎರಡು ಲೈನ್ಸ್ ಇದೆ. ಸೊ ಇದು ಒಂದು ಮಾತ್ರ ಏನಿದೆ ಆಪ್ಷನ್ 3 ಅಲ್ಲಿರೋದು ಗಡಿಯಾರದ ದಿಕ್ಕಲ್ಲಿ ತಿರುಗ್ತಿದೆ. ಇನ್ನು ಮಿಕ್ಕಿದ ಏನು ಆಪ್ಷನ್ ಇದೆ, ಆಪ್ಷನ್ 1, ಆಪ್ಷನ್ 2, ಆಪ್ಷನ್ 4, ಅದು ಮಾತ್ರ ಗಡಿಯಾರದ ವಿರುದ್ಧ ದಿಕ್ಕಲ್ಲಿ ತಿರುಗ್ತದೆ, ಅಂದರೆ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್. ಈ option 3 clockwise direction. So ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. 21st question. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಇದೇನು ಶೇಡೆಡ್ ರೀಜನ್ ಇದೆ, ಈ ರೀಜನ್ ಇದೆ. ಕ್ವಶನ್ ನಂಬರ್ 21. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 2, ಆಪ್ಷನ್ 3 ಮತ್ತು ಆಪ್ಷನ್ 4 ಶೇಡೆಡ್ ರೀಜನ್ ಎಕ್ಸಾಕ್ಟಾಗಿ ವಿರುದ್ಧ, ಅಂದರೆ ಎಕ್ಸಾಕ್ಟ್ ಆಪೋಸಿಟಲ್ಲಿದೆ. ಎಕ್ಸಾಕ್ಟ್ ವಿರುದ್ಧ ಬಾಕ್ಸ್ ಏನಿದೆ, ವಿರುದ್ಧ ಭಾಗ ಏನಿದೆ ಅದನ್ನು ನಾವು ಶೇಡ್ ಮಾಡಿದ್ದೀವಿ ಎಲ್ಲ ಆಪ್ಷನ್ಸಲ್ಲೂ ನೋಡೋ ಹಾಗಿದ್ರೆ. ಅದು ಆಪ್ಷನ್ 1ನಲ್ಲಿ ಅದು ಎಕ್ಸಾಕ್ಟ್ ಆಪೋಸಿಟ್ನ ಶೇಡ್ ಆಗಿಲ್ಲ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ನೆಕ್ಸ್ಟ್ ಕ್ವಶನ್ ಬಂದು 22nd. ಇವೆಲ್ಲವೂ ಗಮನಿಸೋ ಹಾಗಿದ್ರೆ ನಾವು ಫಸ್ಟ್ ಇದು ನೋಡಿದ ತಕ್ಷಣ ಇದಕ್ಕೆ ನಾವು ಸೆಕೆಂಡ್ ಆಪ್ಷನ್ನ ನಾವು ಕರೆಕ್ಟ್ ಅಂತ ಗೆಸ್ ಮಾಡ್ಬೋದು. ಯಾಕಂದರೆ ಇದು ಶರ್ಟ್ ಇದೆ, ಇದು ಪ್ಯಾಂಟ್ ಇದೆ, ಇದು ಶರ್ಟ್ ಇದೆ, ಎಲ್ಲ ಗಂಡು ಮಕ್ಳು ಬಟ್ಟೆ ಅಂತ. ಆದರೆ ಇಲ್ಲಿ ಯೋಚನೆ ಮಾಡಬೇಕಿರೋದು ಇನ್ನೊಂದಿದೆ. ಪ್ಯಾಂಟ್ ಬಂದು ಆ ಥರನೂ ಯೋಚನೆ ಮಾಡ್ಬೋದು. ಬಟ್ ಇದೇನೆಂದರೆ ಇವೆಲ್ಲವೂ ಮೇಲೆ ಧರಿಸುವಂಥ ಉಡುಪುಗಳು, ಇದು ಒಂದು ಮಾತ್ರ ಕೆಳಭಾಗದಲ್ಲಿ ಧರಿಸುವಂಥ ಉಡುಪು. ಸೊ ಅದಕ್ಕೋಸ್ಕರ ನಾವು ಈ ಆಪ್ಷನ್ನ ಕರೆಕ್ಟ್ ಅಂತ ಮಾರ್ಕ್ ಮಾಡಬೇಕು. ಯಾಕಂದರೆ ಈಗಿನ ಕಾಲದಲ್ಲಿ ಹುಡುಗಿರು ಕೂಡ ಶರ್ಟ್ಗಳಾಕ್ತಾರೆ. ಸೊ ಅದಕ್ಕೋಸ್ಕರ ಹುಡುಗಿರ್ ಬಟ್ಟೆ ಹುಡುಗರ ಬಟ್ಟೆ ಅಂತಿಲ್ಲ. ಸೊ ಇದು ಕೆಳಗಿನ ಭಾಗದಲ್ಲಿ ಹಾಕುವಂಥ ಬಟ್ಟೆ ಅಂತ ಈ ಆಪ್ಷನ್ನ ನಾವು ಆಯ್ಕೆ ಮಾಡಬೇಕು. ಸೊ ಇವಾಗ ನಾವು 27th question ನೋಡೋಣ. ಈ ಕ್ವಶನಲ್ಲಿ ಏನಂದರೆ ಹೊರಗಿಂದೆಲ್ಲವೂ ಸ್ಕ್ವೇರ್ ಇದೆ, ಇಲ್ಲೂ ಅಷ್ಟೇ ಎಲ್ಲ ಸ್ಕ್ವೇರ್ ಇದೆ. ಆದರೆ ಒಳಗಿನ ಭಾಗ ಗಮನಿಸೋ ಹಾಗಿದ್ರೆ ಇವೆಲ್ಲ ಲೈನ್ಸಿಂದ ಮಾಡಿರೋದು. ಇದು ಅಷ್ಟೇ ಲೈನಿಂದ ಆಪ್ಷನ್ 4, ಆಪ್ಷನ್ 1 ಕೂಡ ಲೈನಿಂದ ಮಾಡಿರೋದು. ಅದು ಆಪ್ಷನ್ 2 ಏನಿದೆ ಇದು ಸರ್ಕಲ್ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ನೆಕ್ಸ್ಟ್ ಕ್ವಶನ್ ಬಂದು 28. ಇದರಲ್ಲಿ ಗಮನಿಸೋ ಹಾಗಿದ್ರೆ ಇಲ್ಲಿ ಆಪ್ಷನ್ 2, ಆಪ್ಷನ್ 3 ಮತ್ತು ಆಪ್ಷನ್ 4 ಏನಿದೆ ಎಲ್ಲವೂ ಸೇಮ್, ಆದರೆ ಬೇರೆ ಬೇರೆ ದಿಕ್ಕಲ್ಲಿ ತಿರುಗಿಸಿರೋದು. ಆಪ್ಷನ್ 1 ಸ್ವಲ್ಪ ವ್ಯತ್ಯಾಸ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. 29th question ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 3 ಇವೇನು ಮೂರು ಆಪ್ಷನ್ ಇದ್ದಾವೆ ಇಲ್ಲ, ಇವೆಲ್ಲವೂ ಪಕ್ಷಿಗಳಿಗೆ ರಿಲೇಟೆಡ್ ಇದೆ, ಅಂದರೆ ಬರ್ಡ್ಸ್ ರಿಲೇಟೆಡ್ ಇದ್ದಾವೆ ಇವೆಲ್ಲ ಫೇಸ್ ಎಲ್ಲ. ಬಟ್ ಇದೇನಿದೆ ಇದು ಆಪ್ಷನ್ 4, ಇದು ಸ್ನೇಕ್. ಸೊ ಅದಕ್ಕೋಸ್ಕರ ಸ್ನೇಕ್ ಇದನ್ನ ನಾವು ಹೊರಗಿಡೋಣ. ಇವೆಲ್ಲ ಬೇಸ್ಡ್ ಆನ್ ಇಮೇಜಸ್, ಚಿತ್ರಗಳ ಮೇಲೆ ಇದನ್ನ ಹೊರಗೆ ತೆಗೆಯೋದು. ಸೊ ಕ್ವಶನ್ ನಂಬರ್ 30 ಇದಲ್ಲೂ ನೋಡೋ ಹಾಗಿದ್ರೆ ಫಸ್ಟ್ ಆಪ್ಷನ್ ಏನಿದೆ ಚಿಲ್ಲಿ, ಅಂದರೆ ಖಾರದ ಐಟಮು, ಸಾಲ್ಟ್ ಖಾರ, ಸೊ ಹನಿ, ಗರಂ ಮಸಾಲೆ. ಸಾಲ್ಟ್ ಕೂಡ ಮಸಾಲ ಐಟಮ್ ಖಾರದ್ದು, ಹನಿ ಸ್ವೀಟ್, ಗರಂ ಮಸಾಲ ಕೂಡ ಖಾರದ್ದು. ಸೊ ಅದಕ್ಕೋಸ್ಕರ ಹನಿ ಸ್ವೀಟ್ ಇರೋದ್ರಿಂದ ಇದೊಂದನ್ನು ನಾವು ಹೊರಗಿಡ್ಬೋದು. ಸೊ ನೆಕ್ಸ್ಟ್ ಸೆಟ್ ಆಫ್ ಕ್ವಶನ್ಸ್ಗೆ ಹೋಗೋಣವಾ? ನೋಡಿ, 31 ಕ್ವಶನ್. ಸೊ ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಎಲ್ಲ ಆಪ್ಷನ್ಸ್ನು ಗಮನಿಸಿ. ಇದೇನು ಡಾಟ್ ಇದೆ, ಇವೆರಡು ಲೈನ್ಸ್ ಕೂಡ ಅದೇ ಡಾಟಿನ್ ಅಪ್ಪ ಅದೇ ರೀಜನ್ನಲ್ಲಿದೆ, ಅಂದರೆ ಮೇಲ್ಭಾಗಕ್ಕೆ ಇದೆ. ಸೊ ಇಲ್ಲೂ ನೋಡಿದ್ರೆ ಇಲ್ಲಿ ಡಾಟ್ ಇದೆ, ಸರ್ಕಲ್ ಇದೆ, ಈ ಆರೋ ಈ ಲೈನ್ಸ್ ಕೂಡ ಅದೇ ದಿಕ್ಕಲ್ಲಿದೆ. ಇಲ್ಲೂ ಅಷ್ಟೇ ಇಲ್ಲಿದೆ, ಅದೇ ದಿಕ್ಕಲ್ಲಿದೆ. ಅದೇ ಇಲ್ಲಿ ಈ ಕಡೆ ಇದೆ, ಈ ಸರ್ಕಲ್ ಏನಿದೆ ಈ ಕಡೆ ಇದೆ, ಆರೋ ಮಾರ್ಕ್ಸ್ ಈ ಮಾರ್ಕ್ಸ್ ಲೈನ್ಸ್ ಏನಿದೆ ಈ ಕಡೆ ಬರಬೇಕಿರೋದು ಆ ಕಡೆ ಇದೆ. ಸೊ ಇದೇನು ಆಪ್ಷನ್ 2, ಆಪ್ಷನ್ 3, ಆಪ್ಷನ್ 4 ಇದೆ, ಎಲ್ಲವೂ ಒಂದೇ ಇಮೇಜ್, ಬೇರೆ ಬೇರೆ ದಿಕ್ಕಲ್ಲಿ ಅದನ್ನು ತಿರುಗಿಸಿರೋದು. ಅದು ಆಪ್ಷನ್ 1 ಏನಿದೆ ಅದು ನಾನು ಎಕ್ಸ್ಪ್ಲೈನ್ ಮಾಡಿರೋ ಹಾಗೆ ಡಿಫ್ರೆಂಟ್ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ಸೊ 32nd question. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ನೀಟಾಗಿ ಗಮನಿಸಿ, ಇಲ್ಲಿ ಡಾಟ್ ಇದೆ, ಇದು ಚಿಕ್ಕ ಸರ್ಕಲ್ ಮತ್ತು ದೊಡ್ಡ ಸರ್ಕಲ್ ಇದೆ. ದೊಡ್ಡ ಸರ್ಕಲಿಗೆ ಆಪ್ಷನ್ 2 ಅಲ್ಲಿ ಈ ಎಕ್ಸ್ಟೆನ್ಷನ್ ಪಾರ್ಟಲ್ಲಿ ಒಂದು ಕರ್ವ್ ಹಾಕಿದ್ದಾರೆ. ಅದು ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4 ಎಲ್ಲದರಲ್ಲೂ ನೋಡೋ ಹಾಗಿದ್ರೆ ಹೊರಗಿಂದು ಈ ಕರ್ವ್ಗೆ ನಿಯರೆಸ್ಟ್ ಬಂದು ಚಿಕ್ಕ ಸರ್ಕಲ್ ಇದೆ ಈ ಮೂರು ಆಪ್ಷನಲ್ಲಿ. ಅದು ಆಪ್ಷನ್ 2 ಅಲ್ಲಿ ಅದು ದೊಡ್ಡ ಸರ್ಕಲ್ಲಿಗಿದೆ. ಸೊ ಈ ಥರ ಸಣ್ಣ ಪುಟ್ಟ ಡಿಫ್ರೆನ್ಸಸ್ ಅಷ್ಟೇ ಇರುತ್ತೆ. ಸೊ ನಾವು ನೀಟಾಗಿ ಗಮನಿಸಿ ಮಾಡೋದು ಎಷ್ಟು ಮಾತ್ರನೂ ಅಲ್ಲ, ಆರಾಮ್ಸೆ ಮಾಡ್ಬೋದು. ಸೊ ನೆಕ್ಸ್ಟ್ ಕ್ವಶನ್, ಅದಕ್ಕೆ ಆದಷ್ಟು ಜಾಸ್ತಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಈ ಥರ ಕ್ವಶನ್ಸ್ನೆಲ್ಲ ಇಮಿಡಿಯೇಟಾಗಿ ಸೆಕೆಂಡ್ಸಲ್ಲಿ ಸಾಲ್ವ್ ಮಾಡಿಬಿಡ್ಬೋದು ನಾವು. ಮೆಂಟಲ್ ಎಬಿಲಿಟಿ ಜಾಸ್ತಿ ತಲೆ ಯೂಸ್ ಮಾಡೋ ಅವಶ್ಯಕತೆನೇ ಇಲ್ಲ. ಪ್ರಾಕ್ಟೀಸ್ ಮಾಡಿದಷ್ಟು ನೀವು ಇನ್ನೂ ಕಂಪ್ಲೀಟಾಗಿ ಫ್ಲೂಯೆಂಟ್ ಆಗಿಬಿಡ್ತೀರ. ಈ ಥರ ಎಂಥ ಕ್ವಶನ್ ಕೊಟ್ಟರು ಮಾಡಿಬಿಡ್ತೀರ. ಸೊ ನೆಕ್ಸ್ಟ್ ನೋಡೋಣ. ಈ ಕ್ವಶನ್ ನೋಡೋ ಹಾಗಿದ್ರೆ ಫಸ್ಟ್ ಇಮೇಜಲ್ಲಿ ಕರೆಕ್ಟಾಗಿ 5 ಲೈನ್ಸ್ ಇದ್ದಾವೆ. ಈ ಫಸ್ಟ್ ಇಮೇಜಲ್ಲಿ 5 ಲೈನ್ಸ್ ಇದೆ. ಸೆಕೆಂಡ್ ಇಮೇಜಲ್ಲಿ 4 ಲೈನ್ಸ್ ಇದೆ. ಥರ್ಡ್ ಇಮೇಜಲ್ಲಿ 5 ಲೈನ್ಸ್ ಇದೆ. ಫೋರ್ತ್ ಇಮೇಜಲ್ಲೂ 5 ಲೈನ್ಸ್ ಇದೆ. ಸೊ ಇಲ್ಲಿ ನಾವು ಗಮನಿಸೋ ಹಾಗಿದ್ರೆ ಇಲ್ಲಿ ಏನು ಡಿವಿಷನ್ ಆಗಿ ಲೈನ್ಸ್ ಇದ್ದಾವೆ, ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4ಗೆ 5 ಲೈನ್ಸ್ ಇದೆ. ಆಪ್ಷನ್ 2ಗೆ ಮಾತ್ರ ಅದು 4 ಲೈನ್ಸ್ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ಸೊ 34th question. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1ನಲ್ಲಿ ನೀಟಾಗಿ ಗಮನಿಸಬೇಕು. ಇದು clockwise direction, anti clockwise direction based image, ಓಕೆನಾ? ಸೊ ಇಲ್ಲಿ ಸರ್ಕಲ್ ಫಸ್ಟ್ ಇದೆ, ಆಮೇಲೆ ಟ್ರಯಾಂಗಲ್ ಇದೆ. ಇಲ್ಲೂ ಅಷ್ಟೇ ಗಮನಿಸಬೇಕು, ಕ್ಲಾಕ್ ವೈಸ್ ಡೈರೆಕ್ಷನ್ ಹಿಂಗೆ ಹೋಗುತ್ತೆ ಇಮೇಜು. ಸೊ ಸರ್ಕಲ್ಲೇ ಲೀಡ್ ಮಾಡ್ತಾ ಇರುತ್ತೆ, ಸರ್ಕಲೇ ಅವತ್ತು ಮುಂದಿರುತ್ತೆ. ಸೊ ಸರ್ಕಲ್ ಮುಂದೆ ಇದೆ, ಇಲ್ಲಿ ಟ್ರಯಾಂಗಲ್ ಹಿಂದಿದೆ. ಸೊ ಇಲ್ಲಿ ನೋಡ್ಬೋದು, ಟ್ರಯಾಂಗಲ್ ಮುಂದೆ ಇರ್ಬೇಕಾ ಹಿಂದೆ ಇರ್ಬೇಕಾ? ಹಿಂದೆ ಇರ್ಬೇಕಲ್ವಾ? ಸೊ ಆದ್ರೂ ಇಲ್ಲೇನಿದೆ, ಮುಂದೆ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ಸೈಡ್ಗಿಡೋಣ, ಮುಂದೆ ಮತ್ತೆ ನೋಡೋಣ. ಆಪ್ಷನ್ 4 ಅಲ್ಲಿ ನೋಡೋ ಹಾಗಿದ್ರೆ ಸರ್ಕಲ್ ಮುಂದಿದೆ, ಟ್ರಯಾಂಗಲ್ ಹಿಂದಿದೆ. ಸೊ ಅದಕ್ಕೋಸ್ಕರ ಇದೇನು ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 4 ಏನಿದೆ ಅದು ಗಡಿಯಾರದ ದಿಕ್ಕಲ್ಲಿ ತಿರುಗಿದಾಗ ಕರೆಕ್ಟಾಗಿ ಏನು ಸರ್ಕಲ್ ಮುಂದಿರಬೇಕು ಅದು ಕರೆಕ್ಟಾಗಿದೆ. ಸೊ ಅದಕ್ಕೋಸ್ಕರ ಆಪ್ಷನ್ 2ನ ಆಪ್ಷನ್ 3ನ ನಾವು ಹೊರಗಿಡ್ಬೋದು, ಅಂದರೆ ಗುಂಪಿಗೆ ಸೇರದ್ದು ಅಂತ ಹೊರಗಿಡ್ಬೋದು. ಸೊ 39th question ನೋಡೋಣ. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಇದೇನು ಸ್ಕ್ವೇರ್ ಇದೆ, ಸ್ಕ್ವೇರಿಗೆ ಒಳಗಡೆ ಟ್ರಯಾಂಗಲ್ ಇದೆ. ಇದು ಅಷ್ಟೇ, ಇದು ಟ್ರಯಾಂಗಲ್ ಇದೆ, ಟ್ರಯಾಂಗಲ್ ಒಳಗೆ ಇನ್ವರ್ಟೆಡ್ ಟ್ರಯಾಂಗಲ್ ಇದೆ. ಇದು ಪೆಂಟಾಗಾನ್ ಇದೆ, ಪೆಂಟಾಗಾನ್ ಒಳಗೆ ಇನ್ವರ್ಟೆಡ್ ಅಂದರೆ ಉಲ್ಟಾ ಪೆಂಟಾಗಾನ್ ಇದೆ. ಇದು ಅಷ್ಟೇ, ಟ್ರೆಪೀಸಿಯಂ ಇದೆ, ಅದರೊಳಗೆ ಅದೇ ಥರದ್ದು ಉಲ್ಟಾ ಇರೋಂಥ ಇಮೇಜ್ ಇದೆ. ಸೊ ಇವೆಲ್ಲ ಫಿಗರ್ಸು ನೋಡೋ ಹಾಗಿದೆ ಆಪ್ಷನ್ 2, ಆಪ್ಷನ್ 3, ಆಪ್ಷನ್ 4 ಏನಿದೆ, ಒಂದು ಇಮೇಜ್ ಇದೆ, ಅದು ಒಳಗಡೆ ಇರೋದು ಅದಕ್ಕೆ ಉಲ್ಟಾ ಇಮೇಜ್ ಇದೆ. ಆದರೆ ಈ ಆಪ್ಷನ್ 1 ಏನಿದೆ ಅದು ಇಲ್ಲ ಆ ಥರ. ಸೊ ಅದಕ್ಕೋಸ್ಕರ ಈ ಆಪ್ಷನ್ 1ನ ನಾವು ಹೊರಗಿಡೋಣ. ಕ್ವಶನ್ ನಂಬರ್ 40. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1 ಮತ್ತು ಆಪ್ಷನ್ 2, ಆಪ್ಷನ್ 3 ಏನಿದೆ ಎಲ್ಲವೂ ಸೇಮ್ ಇಮೇಜಸ್ಸೇ, ಆಪ್ಷನ್ 4 ಡಿಫ್ರೆಂಟ್ ಇಮೇಜ್. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. 41 ಕ್ವಶನ್. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4 ಏನಿದೆ ಸ್ವಲ್ಪ ಕರ್ವ್ಸಿಂದ ಮಾಡಿದ್ದಾರೆ. ಇಲ್ಲೂ ಕರ್ವ್ಸ್ ಇದ್ದಾವೆ, ಆದರೆ ಈ ಏನಿದೆ ಸೆಕೆಂಡ್ ಆಪ್ಷನ್ ಇದು ಕಂಪ್ಲೀಟ್ ಸ್ಟ್ರೇಟ್ ಲೈನ್ಸಿಂದ ಮಾಡಿರೋದು. ಸೊ ಅದಕ್ಕೋಸ್ಕರ ಈ ಕ್ವಶನ್ನ ನಾವು ಈ ಆಪ್ಷನ್ನ ಈ ಕ್ವಶನಲ್ಲಿ ಆಪ್ಷನ್ 2ನ ನಾವು ಹೊರಗಿಡೋಣ. ಸೊ 42nd question. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಎಲ್ಲರಿಗೂ ಕನ್ಫ್ಯೂಸ್ ಮಾಡ್ಸುತ್ತೆ ಈ ಕ್ವಶನ್. ಸ್ವಲ್ಪ ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ನಾನು ಹೇಳೋದು ಐಡಿಯಾ ಬರುತ್ತೆ ನಿಮಗೆ. ಇಲ್ಲಿ ಎಷ್ಟಿದೆ, ಇದು ಸೈಡ್ಸ್ ಎಷ್ಟಿದೆ, ಇದಕ್ಕೆ 3 ಸೈಡ್ಸ್ ಇದೆ, ಒಳಗೆ ಡಾಟ್ಸ್ 3 ಇದೆ. ಸೊ ಅದೇ ಥರ ಇಲ್ಲಿ ಎಷ್ಟು ಸೈಡ್ಸ್ ಇದೆ, 4 ಸೈಡ್ಸ್ ಇದೆ, ಒಳಗೆ ಡಾಟ್ಸ್ 4 ಡಾಟ್ಸ್ ಇದೆ. ಇಲ್ಲಿ ನೋಡಿದ್ರೆ ಇದೇನಿದೆ, 5 ಸೈಡ್ಸ್ ಇದೆ ಪೆಂಟಾಗಾನ್, ಒಳಗಡೆ ಡಾಟ್ಸ್ 5 ಸೈಡ್ಸ್ ಇದೆ, 5 ಡಾಟ್ಸ್ ಇದೆ. ಸೊ ಇಲ್ಲಿ ಆಪ್ಷನ್ 4 ನೋಡೋ ಹಾಗಿದ್ರೆ 6 ಸೈಡ್ಸ್ ಇದೆ, ಒಳಗಡೆ 5 ಇದೆ. ಆದರೆ ನಾವು ಗಮನಿಸ್ಬಿಟ್ರೆ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡ್ತೀವಿ. ಇದೆಲ್ಲ ನೀಟಾಗಿ ಅರೇಂಜ್ ಆಗಿದೆ, ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 3 ಡಾಟ್ಸ್ ನೀಟಾಗಿ ಅರೇಂಜ್ ಆಗಿದೆ. ಸೊ ಮಕ್ಕಳಿಗೇನು ನೋಡಿದ ತಕ್ಷಣ ಏನೋ ಅನಿಸ್ತು ಅಂದ್ಬಿಟ್ಟು ಆಪ್ಷನ್ 3 ಹಾಕ್ಬಿಡ್ತಾರೆ. ಸೊ ಯಾವತ್ತೇ ಆಗಲಿ ಅದು ನೋಡಿದ ತಕ್ಷಣ ಹಾಕೋದು ಸ್ವಲ್ಪ ಯೋಚನೆ ಮಾಡಿ ಹಾಕಿ. ನೋಡಿದ ತಕ್ಷಣ ಹಾಕೋದು ಕರೆಕ್ಟೇ, ಆದರೂ ಯೋಚನೆ ಮಾಡಿ ಹಾಕಿ. ಇಲ್ಲಿ ಆಪ್ಷನ್ 3 ಅದು ಬೇಕು ಅಂತಲೇ ಕನ್ಫ್ಯೂಸ್ ಮಾಡೋಕೆ ಆ ಥರ ಕೊಟ್ಟಿದ್ದಾರೆ. ಸೊ ಆಪ್ಷನ್ 4 ಇಲ್ಲಿ ರಾಂಗ್, ಕರೆಕ್ಟಾಗಿದೆ, ಪ್ಯಾಟ್ರನ್ ಕರೆಕ್ಟ್ ಇದೆ, ಅರೇಂಜ್ಮೆಂಟ್ ನೋಡ್ಕೊಂಡು ನೀವು ಹೋಗ್ಬಿಟ್ರೆ ಸೊ ಅದು ನಿಮ್ಮ ತಪ್ಪಾಗುತ್ತೆ. ನೋಡ್ಕೋಬೇಕು ಕ್ವಶನ್ಸ್ನ ಹೆಂಗೆ ಕೊಟ್ಟಿರ್ತಾರೆ ಯಾಮಾರ್ಸೋದಕ್ಕೆ ಅಂತ ನೋಡಿಕೊಂಡು ಮಾಡಬೇಕಾಗತ್ತೆ. ಸೊ ಆಪ್ಷನ್ 4 ಇಲ್ಲಿ wrong option. So next set of ಕ್ವಶನ್ಸ್ಗೆ ಹೋಗೋಣವಾ ಇದೇ ಸ್ಲೈಡಲ್ಲಿ, I mean ಇದೇ ಪೇಜಲ್ಲಿ. ಓಕೆ, 35th question start ಮಾಡೋಣ. ಈ ಕ್ವಶನಲ್ಲಿ ಏನಿದೆ, ಅದೇ ಆವಾಗಲೇ ಹೇಳಿದ್ನಲ್ಲ ಅದೇ ಥರ clock wise anti clock wise ಡೈರೆಕ್ಷನ್ದು. So first ಇಲ್ಲಿ ಡಾಟ್ ಲೀಡ್ ಮಾಡ್ತದೆ, ಆಮೇಲೆ ಇದು ಟ್ರಯಾಂಗಲ್ ಕಂಪ್ಲೀಟ್ ಶೇಡ್ ಆಗಿರೋ ಟ್ರಯಾಂಗಲ್ ಇದೆ. ಇಲ್ಲೂ ಅಷ್ಟೇ ಫಸ್ಟ್ ಡಾಟ್ ಇದೆ, ಆಮೇಲೆ ಟ್ರಯಾಂಗಲ್ ಇದೆ. ಇಲ್ಲೂ ಡಾಟ್ ಫಸ್ಟ್ ಇದೆ, ಆಮೇಲೆ ಟ್ರಯಾಂಗಲ್ ಇದೆ. ಇಲ್ಲೇನಿದೆ, ಫಸ್ಟ್ ಶೇಡೆಡ್ ಟ್ರಯಾಂಗಲ್ ಇದೆ, ಆಮೇಲೆ ಡಾಟ್ ಇದೆ. ಸೊ ಈ ಮೂರು ಏನಿದೆ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ತಿರುಗಿಸಿದಾಗ ಫಾಲೋ ಮಾಡ್ತಿದೆ, ಒಂದು ಪ್ಯಾಟ್ರನ್ನ ಫಾಲೋ ಮಾಡ್ತಿದೆ. ಆದರೆ ಈ ಆಪ್ಷನ್ 4 ಏನಿದೆ ಅದು ಪ್ಯಾಟ್ರನ್ನ ಫಾಲೋ ಮಾಡ್ತಿಲ್ಲ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ಸೊ ಈ ಕ್ವಶನ್ ನೋಡೋ ಹಾಗಿದ್ರೆ ಈ ಕ್ವಶನಲ್ಲಿ ಎರಡು ಲೈನ್, ಇದು ಒಂದು ಲೈನ್, ಇದು ಒಂದು ಲೈನ್, ಇವೆರಡು ಲೈನ್ ಇಲ್ಲಿ ಎರಡು ಅಂದರೆ ನಾಲ್ಕು ಭಾಗ ಮಾಡ್ತಿದೆ. ಇಲ್ಲೂ ಅಷ್ಟೇ, ಇದು ಒಂದು ಲೈನ್, ಇದು ಒಂದು ಲೈನ್, ಎರಡು ಲೈನು ನಾಲ್ಕು ಭಾಗ ಮಾಡ್ತಿದೆ. ಇಲ್ಲೂ ಎರಡು ಲೈನ್ ನಾಲ್ಕು ಭಾಗ ಮಾಡ್ತಿದೆ, ಅಂದರೆ 4 ಈಕ್ವಲ್ ಪಾರ್ಟ್ಸ್ ಮಾಡ್ತಿದೆ ಎರಡು ಲೈನ್. ಇಲ್ಲಿ ಆದರೆ ಆಪ್ಷನ್ 3 ಈ ಲೈನ್ 1 ಲೈನ್, ಎರಡು ಲೈನ್, 3 ಲೈನ್, ಸೊ 3 ಲೈನ್ ಸೇರಿ ಅದು ಕರೆಕ್ಟಾಗಿ ಈಕ್ವಲ್ 4 ಅಂದರೆ 4 ಈಕ್ವಲ್ ಪಾರ್ಟ್ಸ್ ಮಾಡ್ತಿದೆ. ಸೊ ಅದರಿಂದ ಒಂದು ಕನ್ಕ್ಲೂಷನಿಗೆ ಬರ್ಬೋದು. ಅದೇನಂದರೆ ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 4 ಎರಡು ಸ್ಟ್ರೇಟ್ ಲೈನ್ಸು ಕರೆಕ್ಟಾಗಿ ಭಾಗ ಮಾಡ್ತಿದೆ. ಆದರೆ ಇದೇನಿದೆ ಥರ್ಡ್ ಆಪ್ಷನಲ್ಲಿ 3 ಬೇಕಿದೆ, 3 ಸ್ಟ್ರೈಟ್ ಲೈನ್ಸ್ ಇದ್ದಾಗ 4 ಭಾಗ ಆಗ್ತಿದೆ, ಅಂದರೆ 4 ಪಾರ್ಟ್ಸ್ ಆಗ್ತಿದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ಸೊ ಕ್ವಶನ್ ನಂಬರ್ 37, ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4 ಏನಿದೆ ಹೊರಗಿನ ಭಾಗ ಮತ್ತು ಒಳಗಿನ ಭಾಗ ಎರಡೂ ಅಷ್ಟೇ ಸ್ಟ್ರೈಟ್ ಲೈನ್ಸಿಂದ ಮಾಡಿರೋದು. ಅದೇ ಇದೇನು ಆಪ್ಷನ್ 2 ಅಲ್ಲಿ ಎರಡೂ ಕೂಡ ಕರ್ವ್ಡ್ ಲೈನಲ್ಲಿ ಮಾಡಿರೋದು. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. 38th question, ಈ ಕ್ವಶನಲ್ಲೂ ಅಷ್ಟೇ ಈ ಥರ ಕ್ವಶನ್ ಯಾವಾಗೂ ರಿಪೀಟ್ ಆಗ್ತಾನೇ ಇರುತ್ತೆ. ಇದೇನಿದೆ ಮೇಡಪ್, ಇದು ಸ್ಕ್ವೇರ್ ಇದೆ, ಇವೆಲ್ಲ ಮಾಡಿರೋದು ಸ್ಟ್ರೈಟ್ ಲೈನ್ಸಿಂದ. ಇಲ್ಲೂ ಅಷ್ಟೇ ಟ್ರಯಾಂಗಲ್ ಇದೆ, ಸ್ಟ್ರೈಟ್ ಲೈನ್ಸ್ ರೇಖೆಗಳಿಂದ ಮಾಡಿರೋದು. ಆಪ್ಷನ್ 4 ಅಷ್ಟೇ ರಾಂಬಸ್ ಇದೆ, ಸೊ ಇದು ಕೂಡ ಸ್ಟ್ರೈಟ್ ಲೈನ್ಸಿಂದಾನೇ ಮಾಡಿರೋದು. ಇವು 3 ಇಮೇಜಸ್ಸು ಸ್ಟ್ರೈಟ್ ಲೈನ್ಸ್. ಇದೇನು ಫೋರ್ತ್ ಇಮೇಜ್ ಸರ್ಕಲ್ ಇದೆ ಅಲ್ಲ, ಈ ಇಮೇಜ್ ಮಾತ್ರ ಕರ್ವ್ಡ್ ಲೈನಿಂದ ಮಾಡಿರೋದು. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಸೆಲೆಕ್ಟ್ ಮಾಡೋಣ. 43rd question, ಈ ಕ್ವಶನ್ ನೋಡೋ ಹಾಗಿದ್ರೆ ಆಪ್ಷನ್ 1 ಸ್ಕ್ವೇರ್ ಇದೆ, ಸ್ಕ್ವೇರ್ ಒಳಗೆ ಸ್ಕ್ವೇರ್ ಇದೆ, ಸರ್ಕಲ್ ಇದೆ, ಸರ್ಕಲ್ ಒಳಗೆ ಸರ್ಕಲ್ ಇದೆ. ಇಲ್ಲೇನಿದೆ, ಇದು ಸ್ಕ್ವೇರ್ ಇದೆ, ಸ್ಕ್ವೇರ್ ಒಳಗೆ ಸ್ಕ್ವೇರೇ ಇರಬೇಕಲ್ವಾ, ಸೊ ಟ್ರಯಾಂಗಲ್ ಇದೆ, ಇದು ಡಿಫ್ರೆಂಟ್ ಇದೆ. ಇಲ್ಲೂ ಅಷ್ಟೇ ಟ್ರಯಾಂಗಲ್ ಒಳಗೆ ಟ್ರಯಾಂಗಲ್ ಇದೆ. ಇದೇನು ಆಪ್ಷನ್ 4, ಆಪ್ಷನ್ 2 ಮತ್ತು ಆಪ್ಷನ್ 1 ಒಂದು ಪ್ಯಾಟ್ರನ್ ಫಾಲೋ ಆಗ್ತಿದೆ, ಆಪ್ಷನ್ 3 ಆ ಪ್ಯಾಟ್ರನ್ನ ಫಾಲೋ ಆಗ್ತಿಲ್ಲ. ಸೊ ಅದಕ್ಕೋಸ್ಕರ ಆಪ್ಷನ್ 3ನ ನಾವು ಆಡ್ ಆಪ್ಷನ್ ಅಂತ ಹೊರಗೆ ತೆಗಿಯೋಣ. 44th question, ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 3, ಆಪ್ಷನ್ 4 ಎಲ್ಲವೂ ಒಂದೇ ಇಮೇಜೆ, ಆದರೆ ಬೇರೆ ಬೇರೆ ಡಿಫ್ರೆಂಟ್ ಡೈರೆಕ್ಷನ್, ಡಿಫ್ರೆಂಟ್ ದಿಕ್ಕಲ್ಲಿ ಅದನ್ನು ಇಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಆಪ್ಷನ್ 2ನ ನಾವು ಆಡ್ ಆಪ್ಷನ್ ಅಂತ ಹೊರಗಿಡೋಣ. 45th question, ಈ ಕ್ವಶನ್ ನೋಡೋಣ. ಇಲ್ಲೇನಿದೆ, ಕೆಳಗಿಂದಕ್ಕಿಂತ ಮೇಲಿಂದ ಸ್ವಲ್ಪ ಚಿಕ್ಕದು, ಮೇಲಿಂದು ಅದ್ರ ಮೇಲಿಂದು ಇನ್ನೊಂದು ಸ್ವಲ್ಪ ಚಿಕ್ಕದು. ಆಪ್ಷನ್ 3ಯಲ್ಲೂ ಅಷ್ಟೇ ಕೆಳಗಿಂದೊಡ್ದು ಸ್ವಲ್ಪ ಚಿಕ್ಕದು, ಅದಕ್ಕಿಂತ ಚಿಕ್ಕದು, ಸೇಮ್ ಅದೇ ಥರ ಆಪ್ಷನ್ 4 ಕೂಡ ಆಪ್ಷನ್ 1 ಥರ. ಆದರೆ ಇದೇನಿದೆ ಆಪ್ಷನ್ 2 ಅಲ್ಲಿ ಎಲ್ಲವೂ ಸೇಮ್ ಸೈಜ್ ಇದೆ. ಸೊ ಅದಕ್ಕೋಸ್ಕರ ಇದು ಪ್ಯಾಟ್ರನ್ನ ಫಾಲೋ ಆಗ್ತಿಲ್ಲ. ಇವೇನು ಬೇರೆ ಈ 3 ಆಪ್ಷನ್ಸ್ ಇದೆ, ಆ ಆಪ್ಷನ್ ಪ್ಯಾಟ್ರನ್ನ ಫಾಲೋ ಆಗ್ತಿಲ್ಲ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಹೊರಗಿಡೋಣ. 46th question ನೋಡೋ ಹಾಗಿದ್ರೆ ಇದು ಏನಿದೆ, ಇದು ಸ್ಕ್ವೇರ್ ಇದೆ, ಇದು ರಾಂಬಸ್ ಇದೆ, ಇದು ಪ್ಯಾರಲೋಗ್ರಾಮ್ ಇದೆ. ಸೊ ಇವೆಲ್ಲವೂ ಇಮೇಜ್ ಏನಂತಾರೆ ಷಡ್ಭುಜ, ಅಂದರೆ 4 ಸೈಡ್ಗಳಿಂದ ಮಾಡಿರೋದು. ಆದರೆ ಆಪ್ಷನ್ 3 ಏನಿದೆ ಅದು ಟ್ರಯಾಂಗಲ್, ಅದು ತ್ರಿಕೋಣ, ಅಂದರೆ 3 ಸೈಡ್ಸ್, ತ್ರಿಭುಜ, 3 ಸೈಡ್ಸಿಂದ ಮಾಡಿರೋದ್ರಿಂದ ಸೊ ಇದನ್ನು ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ಸೊ ಇವತ್ತಿನ ಸೆಷನ್ ಸ್ವಲ್ಪ ಟಫ್ ಇತ್ತು ಅಂತ ನನಗನ್ನಿಸ್ತು. ಆದರೆ ಸ್ಟೂಡೆಂಟ್ಸ್ ಏನಂತಾರೆ, ಪ್ರಾಕ್ಟೀಸ್ ಮಾಡಿ, ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡಿ, ಎಲ್ಲ ಈಸಿ ಆಗುತ್ತೆ. So thank you so much. ನೋಡ್ತಾ ಇರಿ ವೀಡಿಯೋಸ್ನ, ಕಮೆಂಟ್ ಮಾಡಿ ಡೌಟ್ ಇದ್ದರೆ, ಏನು ಬೇಕೋ ಹೇಳಿ ಮಾಡಿಕೊಡೋಣ. ಸೊ ಮಕ್ಕಳೇ ಚೆನ್ನಾಗಿ ಓದ್ಕೊಳ್ಳಿ. ಎಲ್ರಿಗೂ thank you so much.